ನಮಸ್ಕಾರ. ಲಕ್ಷ್ಮೀ ನಮಸ್ತುಭ್ಯಂ ವರದೇ ಕಾಮರೂಪಿಣಿ, ಧನಾರಂಭಂ ಕರಿಷ್ಯಾಮಿ ಧನಂ ಧನಂ ಭವತು ಮೇ ಸದಾ. ಲಕ್ಷ್ಮೀ ನಮಸ್ತುಭ್ಯಂ ವರದೇ ಕಾಮರೂಪಿಣಿ, ಧನಾರಂಭಂ ಕರಿಷ್ಯಾಮಿ ಧನಂ ಧನಂ ಭವತು ಮೇ ಸದಾ. ಈ ಒಂದು ಶ್ಲೋಕನ ಪ್ರತಿದಿನ ಬೆಳಿಗ್ಗೆ ಎದ್ದ ತಕ್ಷಣ ಕೈ ನೋಡಿಕೊಂಡು ಒಂದು 3 ಸರಿ ಹೇಳಿ ಸಾಕು. ಆಮೇಲೆ ಸ್ನಾನ ಮಾಡಿಕೊಂಡು ಬಂದಾದಮೇಲೆ ದೇವ್ರ ಮನೆಗೆ ಹೋಗಿ ಒಂದು 3 ಸರಿ ಹೇಳಿ ಸಾಕು. ಸಂಜೆ ಆಫೀಸಿಂದ ಬಂದಾಗ ಅಕಸ್ಮಾತ್ ಮನೆಯಲ್ಲಿ ಇರ್ತೀರ, ಹೌಸ್ ವೈಫ್ಗಳಾಗಿರ್ತೀರ, ಗಂಡ್ಮಕ್ಳು ಮನೆಯಲ್ಲಿದ್ದಾಗ ಆಫೀಸಿಂದ ಬಂದಾದಮೇಲೆ ಹೆಣ್ಮಕ್ಳಾಗಲಿ ಕೈಕಾಲು ಮುಖ ತೊಳ್ಕೊಂಡು ದೇವ್ರ ಮನೆಗೆ ಹೋಗಿ 3 ಸರಿ ಈ ಶ್ಲೋಕ ಹೇಳಿ ಸಾಕು. ಮತ್ತು ಗೋಧೂಳಿ ಲಗ್ನದಲ್ಲಿ, ಗೋಧೂಳಿ ಸಮಯದಲ್ಲಿ, ಅಶ್ವಿನಿ ದೇವತೆಗಳ ಸಂಚಾರದ ಸಮಯದಲ್ಲಿ, ತಥಾಸ್ತು ದೇವತೆಗಳ ಸಂಚಾರದ ಸಮಯದಲ್ಲಿ ಈ ಮಂತ್ರ ಓಂ ನಮೋ ಧನದಾಹೇ ಸ್ವಾಹ, ಓಂ ನಮೋ ಧನದಾಹೇ ಸ್ವಾಹ, ಓಂ ಅಮೃತಾಲಕ್ಷ್ಮೀ ನಮಃ, ಓಂ ಅಮೃತಾಲಕ್ಷ್ಮೀ ನಮಃ, ಈ ಮಂತ್ರಗಳು ಅನ್ಲಿಮಿಟೆಡ್ ಪಠಣೆ ಮಾಡ್ತಾ ಬನ್ನಿ. ಖಂಡಿತವಾಗ್ಲೂ ಹಣ ಊಹಿಸಿದ ರೀತಿಯಲ್ಲಿ ಬಂದೇ ಬರುತ್ತೆ. ಮಾಡಿ ನೋಡಿ, ಮಿರಾಕಲ್ಸ್ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಈಗ ಮನುಷ್ಯನಿಗೆ ಹಣಕಾಸಿನ ಸಮಸ್ಯೆ, ಸಾಲಬಾಧೆಗಳು ಯಾಕೆ ಬರುತ್ತೆ? ಕಷ್ಟಪಟ್ಟು ಬೆವರು ಸುರಿಸಿ ಬೆಳಿಗ್ಗೆಯಿಂದ ರಾತ್ರಿವರೆಗೂ ಉದ್ಯೋಗ ವ್ಯಾಪಾರ ಮಾಡಿದರೂ ಮನುಷ್ಯನಿಗೆ ಹಣಕಾಸಿನ ಸಮಸ್ಯೆ, ಸಾಲಬಾಧೆಗಳು ಇವೆಲ್ಲ ಯಾಕೆ ಬರುತ್ತೆ? ಇವೆಲ್ಲ ಜಾತಕದಲ್ಲೇ ಗೊತ್ತಾಗ್ತಾ ಹೋಗುತ್ತೆ. ದಶಾಭುಕ್ತಿಗಳೇ ಹೇಳ್ತಾ ಹೋಗುತ್ತೆ. ಯಾವ ಗ್ರಹದ ದಶಾಭುಕ್ತಿ ನಿಮಗೆ ದುಡ್ಡು ಕೊಡುತ್ತೆ, ಯಾವ ಗ್ರಹದ ದಶಾಭುಕ್ತಿಗಳು ದುಡ್ಡು ಕೊಡಲ್ಲ. ಜಾತಕ ಪರಿಶೀಲನೆ ಮಾಡಿಸ್ಕೊಂಡಾಗ ಮಾತ್ರ ನಿಖರವಾಗಿ ದುಡ್ಡಿನ ಬಗ್ಗೆ ಗೊತ್ತಾಗ್ತಾ ಹೋಗುತ್ತೆ. ಈ ಶ್ಲೋಕ, ಈ ಮಂತ್ರ ಈ ರೀತಿ ಮಾಡಿ ಖಂಡಿತವಾಗ್ಲೂ ಹಣ ಊಹಿಸಿದ ರೀತಿಯಲ್ಲಿ ಬಂದೇ ಬರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ. ಈ ವಿಡಿಯೋನ ಸುಮ್ಮನೆ ನೀವು ನೋಡೋದಲ್ಲ, ಪ್ರತಿಯೊಬ್ಬರಿಗೂ ಶೇರ್ ಮಾಡಬೇಕು, ಫಾರ್ವರ್ಡ್ ಮಾಡಬೇಕು. ವಾಟ್ಸಪ್ಪಲ್ಲಿ, ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮುಗಳಲ್ಲಿ ಎಲ್ಲ ಕಡೆ ಶೇರ್ ಮಾಡಬೇಕು. ಅವಾಗ ತಾನೇ ಎಲ್ಲರೂ ಶ್ರೀಮಂತರಾಗಬೇಕಂತ ನಮ್ಮ ಉದ್ದೇಶ. ಎಲ್ಲರೂ ಶ್ರೀಮಂತರಾಗಬೇಕು, ಎಲ್ರಿಗೂ ಹಣ ಪ್ರಾಪ್ತಿ ಆಗಬೇಕು, ಎಲ್ರಿಗೂ ಧನ ಪ್ರಾಪ್ತಿ ಆಗಬೇಕು, ಎಲ್ರಿಗೂ ಲಕ್ಷ್ಮೀ ಪ್ರಾಪ್ತಿ ಆಗಬೇಕು. ವೀಕ್ಷಕರೇ, ಹೇಳ್ತಾ ಇದ್ದೀನಿ, ಕಲಿಯುಗದಲ್ಲಿ ಎರಡೇ ನಡೆಯೋದು, ಒಂದು ಆರೋಗ್ಯ, ಒಂದು ದುಡ್ಡು. ಎರಡು ಕಣ್ಣುಗಳಿದ್ದಂಗೆ. ಎಲ್ಲಿವರೆಗೂ ಆರೋಗ್ಯ, ಎಲ್ಲಿವರೆಗೂ ದುಡ್ಡು, ಎಲ್ಲಿವರೆಗೂ ಅಧಿಕಾರ ಇರುತ್ತೋ ಭೂಮಿ ಮೇಲೆ ಆಟ. ನಮಸ್ಕಾರ.